जब महाराष्ट्र में हिंदी भाषी को निकाल दिया था तो हम लोगों ने पहले आवाज उठाया था, इसको समझना पड़ेगा।
Mamata Banerjee ಮತ್ತು BJP ಯ ನಡುವೆ ಮತ್ತೆ ಜಟಾಪಟಿ ನಡೆದಿದೆ. Bengali ವಲಸಿಗರು ರೋಹಿಂಗ್ಯಾಗಳು ಅಂತ ನೀವು ಸಾಬೀತುಪಡಿಸಿ ಅಂತ ಹೇಳಿ BJP ಸರ್ಕಾರಕ್ಕೆ Mamata Banerjee ಅವರು ಸವಾಲನ್ನ ಹಾಕಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಬಂಗಾಳದಿಂದ ಬಂದಂತಹ ಇಪ್ಪತ್ತ ಎರಡು ಲಕ್ಷ ವಲಸೆ ಕಾರ್ಮಿಕರು ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಬಳಿ ಗುರುತಿನ ದಾಖಲೆಗಳು ಕೂಡ ಇರುತ್ತೆ, ಅಂದ್ರೆ ಅಫಿಷಿಯಲ್ ಆಗಿರುವಂಥದ್ದು, ಮಾನ್ಯವಾಗಿರುವಂತಹ ದಾಖಲೆಗಳು ಕೂಡ ಇರುತ್ತೆ. ಹೀಗಂತ ಪಶ್ಚಿಮ ಬಂಗಾಳ ಸಿಎಂ Mamata Banerjee ಅವರು ಹೇಳಿದ್ದಾರೆ. ಇನ್ನು BJP ಆಡಳಿತದ ರಾಜ್ಯಗಳಲ್ಲಿ Bengali ಮಾತನಾಡುವವರ ಜನರ ಮೇಲೆ ಕಿರುಕುಳ ವಿರುದ್ಧ Mamata Banerjee ಅವರು ಕೋಲ್ಕತ್ತಾದಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇದಕ್ಕೆ ಹಿರಿಯ ತೃಣಮೂಲ ಕಾಂಗ್ರೆಸ್ ನಾಯಕರು ಕೂಡ ಸೇರ್ಕೊಂಡಿದ್ದಾರೆ. ಅಂದ್ರೆ BJP ಆಡಳಿತವಿರುವಂತಹ ರಾಜ್ಯಗಳಲ್ಲಿ ಬಂಗಾಳಿಗರ ಮೇಲೆ ಕಿರುಕುಳ ಆಗ್ತಾ ಇದೆ. ಇದರ ಕುರಿತು BJP ಯನ್ನ Mamata Banerjee ಅವರು ತರಾಟೆಗೆ ತೆಗೆದುಕೊಂಡಿರುವಂಥದ್ದು. ಇನ್ನು ಬಂಗಾಳದಿಂದ ಬಂದವರೆಲ್ಲರೂ ಕೂಡ ರೋಹಿಂಗ್ಯಾಗಳು ಅಂತ ಹೇಳಿ ಸಾಬೀತುಪಡಿಸುವಂತೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ಸವಾಲನ್ನು ಹಾಕಿರುವಂಥದ್ದು. ಇನ್ನು TMC ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಭಿಷೇಕ್ ಬ್ಯಾನರ್ಜಿ ಮತ್ತು ಇತರ ಪಕ್ಷದ ನಾಯಕರೊಂದಿಗೆ ಸಿ Mamata Banerjee Bengali ವಲಸೆ ಕಾರ್ಮಿಕರ ಬಂಧನ ಹಾಗೆ ಬಾಂಗ್ಲಾದೇಶಕ್ಕೆ ಗಡೀಪಾರು ಮಾಡೋದ್ರ ವಿರುದ್ಧ ಕೋಲ್ಕತ್ತಾದಲ್ಲಿ ಬೀದಿಗಿಳಿದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇನ್ನು Bengali ಮಾತನಾಡುವ ಜನರು ರೋಹಿಂಗ್ಯಾಗಳು ಅಂತ ಹೇಗೆ ಹೇಳ್ತೀರಿ, ಎಲ್ಲರೂ ಕೂಡ ರೋಹಿಂಗ್ಯಾಗಳಾಗಿರಲ್ಲ ಅನ್ನುವಂಥದ್ದು Mamata Banerjee ಅವರ ಮಾತು. ಇನ್ನು ಮಹಾರಾಷ್ಟ್ರ ಹಾಗೆ ದೆಹಲಿಯಲ್ಲಿ BJP Bengali ವಲಸಿಗರನ್ನ ಮತದಾರರ ಪಟ್ಟಿಯಿಂದ, ವೋಟರ್ ಲಿಸ್ಟಿಂದ ತೆಗೆದುಹಾಕುವ ಮೂಲಕ ಚುನಾವಣೆಯಲ್ಲಿ ಅಕ್ರಮವನ್ನು ಮಾಡಿದೆ ಅನ್ನುವಂಥದ್ದು ತೃಣಮೂಲ ಕಾಂಗ್ರೆಸ್ ಮುಖ್ಯಸ್ಥೆ ಅಂದರೆ ಪಶ್ಚಿಮ ಬಂಗಾಳದ ಸಿಎಂ Mamata Banerjee ಅವರ ಆರೋಪ. ಇನ್ನು ಮತದಾರರ ಪಟ್ಟಿಯಿಂದ ಹೆಸರುಗಳನ್ನು ತೆಗೆದು ಹಾಕೋದ್ರ ಮೂಲಕ BJP ಮಹಾರಾಷ್ಟ್ರದಲ್ಲಿ ಗೆದ್ದಿತ್ತು. ಈಗ Bihara ದಲ್ಲೂ ಕೂಡ ಅದೇ ರೀತಿ ಮಾಡ್ತಾ ಇದೆ. ಪಶ್ಚಿಮ ಬಂಗಾಳದ ಮತದಾರರನ್ನ ಪಟ್ಟಿಯಿಂದ ತೆಗೆದುಬಿಟ್ಟು ಗೆಲ್ಲುವಂತಹ ಆಲೋಚನೆಯನ್ನ BJP ಮಾಡ್ತಾ ಇದೆ. ನಾವು ಅವರೊಂದಿಗೆ ನೇರವಾಗಿ ಹೋರಾಡ್ತೇವೆ ಹೀಗಂತ TMC Mamata Banerjee ಅವರು ಹೇಳಿದ್ದಾರೆ. ಇನ್ನು ಬಂಗಾಳದಿಂದ ವಿವಿಧ ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಇಪ್ಪತ್ತ ಎರಡು ಲಕ್ಷ ವಲಸೆ ಕಾರ್ಮಿಕರಿದ್ದಾರೆ. ಅವರ ಬಳಿ ಎಲ್ಲ ದಾಖಲೆಗಳಿದೆ, ಸುಮ್ ಸುಮ್ಮನೆ ಅವರಿಗೆ ಸಮಸ್ಯೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಪ್ರಧಾನಿ Narendra Modi ಅವರ ರಾಜ್ಯ ಭೇಟಿಗೆ ಒಂದಿನ ಮೊದಲು ಈ ಪ್ರತಿಭಟನೆಯನ್ನು ಆಯೋಜಿಸಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ತುಂಬಾ ಜನರು ಭಾಗವಹಿಸಿದ್ರು. ಒಂದು ರೀತಿಯಲ್ಲಿ ಇದು BJP ಸರ್ಕಾರಕ್ಕೆ ಸವಾಲು ಹಾಗೆ ಮತ್ತೊಂದು ತಲೆನೋವನ್ನು ತಂದಿಡುವಂತಹ ಒಂದು ಕೆಲಸ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ.
यूनाइटेड इंडिया था, पहले देश भाग हुआ है nineteen seventy one में मार्च तक जो उधर से इधर में आए उसको तो आप रिकॉग्नाइज किया है।
और इसको बाद अगर आपका दिल में है राजनीति करने के लिए, किसी को भेज देने से बदमाशी करने के लिए असम्मान, वो हमारा हाथ में नहीं है। बॉर्डर किसका हाथ में है? जो BJP इसको बांग्लादेशी और रोहिंग्या कहते हैं, I challenge you, आपको लज्जा ऐसा होना चाहिए, शर्म होना चाहिए। बॉर्डर किसका हाथ में है? बीएसएफ का हाथ में। होम मिनिस्टर कौन है? इसका हाथ में सीआईएसएफ है, सीआरपीएफ है। अगर प्लेन में कोई आते हैं, ये भी सेंट्रल गवर्नमेंट का सिविल एविएशन मिनिस्ट्री देखते हैं। ट्रेन पे भी कोई आते हैं तो इसका देखने का काम सेंट्रल गवर्नमेंट को होता है, हमारा नहीं। तो आप क्यों ऐसा झूठा कह रहे हैं? आप झूठा क्यों कह रहे हैं? इलेक्शन আসলে चुनाव आने से सब नाम निकाल देना। एक तो इलेक्शन कमीशन बैठे हैं, मैं उसको डिसरेस्पेक्ट नहीं करते हैं, लेकिन अगर कोई BJP दलाली करे तो हम उसको इंसान के लिए हम कहेंगे दलाली मत करना, हम नहीं छोड़ेंगे। मैं Bihara में सुना thirty point point five lakhs vote निकाल दिया, ऐसा करके महाराष्ट्र में BJP जीता, नहीं तो नहीं जीतता। दिल्ली में भी ऐसा करके जीता, Bihara में भी ऐसा प्लान कर रहा है, वो भी हमारा भाई बहन है। बंगाल में भी प्लान करना है। हम तो इंच में इंच में लड़ाई करेंगे और दिखा देंगे, বিনা যুদ্ধে এক ইঞ্চি জমিও আমরা ছাড়বো না।